ಎಲ್ಲರಿಗೂ ನಮಸ್ತೆ, ರಾಧೆ ರಾಧೆ. ಇವತ್ತಿನ ಕರೆಂಟ್ ಫೀಲಿಂಗ್ಸ್ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಡೈಲಿ ಒಂದು ರೀಡಿಂಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಕರೆಂಟ್ ಎನರ್ಜಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲ್ ಮಾಡ್ತಾರೆ, ಕರೆಂಟ್ ಎನರ್ಜಿ ಡೈಲಿ ಫೀಲಿಂಗ್ನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ಮಾತ್ರ ತೊಗೊಳ್ಳಿ, ಮ್ಯಾಚ್ ಆಗದಿರೋದನ್ನು ದಯವಿಟ್ಟು ಬಿಟ್ಬಿಡಿ. ಬಲವಂತವಾಗಿ ಫಿಟ್ ಇನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಾಗಿತ್ತು, ಯಾವುದಾದ್ರೂ ರೆಮಿಡೀಸ್ ಬೇಕಾಗಿತ್ತು ಅಂದರೆ ದಯವಿಟ್ಟು ನನ್ನ ಒಂದು ನಂಬರ್ ಏನು ಕೊಟ್ಟಿದ್ದೀನಿ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಮತ್ತು ನಿಮಗೆ ರೀಡಿಂಗ್ ಅಥವಾ ರೆಮಿಡೀಸ್ ಬೇಕಾಗಿದ್ದರೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದರೆ ನಾನು ತೊಗೋತೀನಿ, ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋತೀನಿ. ಫ್ರೆಂಡ್ಸ್, ನೋಡೋಣ ಬನ್ನಿ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಇವತ್ತಿನ ದಿನ ಯಾವ ಥರ ಫೀಲಿಂಗಲ್ಲಿ ಇದ್ದಾರೆ, ಇವತ್ತಿನ ದಿನದ ಫೀಲಿಂಗ್ ನಿಮ್ಮ ಬಗ್ಗೆ, ಅವರ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಯಾವ ಥರ ಇದೆ ಅಂತ. Please angels, thank you, thank you, thank you. Okay, ತುಂಬ ಸೈಲೆಂಟಾಗಿದ್ದಾರೆ ನಿಮ್ಮ ಒಂದು ಪರ್ಸನ್. ಓಕೆ ಫ್ರೆಂಡ್ಸ್, ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನಿದೆ ಅಂದರೆ ಅವ್ರು ತುಂಬ ಸೈಲೆಂಟ್ ಆಗಿದ್ದಾರೆ, ಏನನ್ನೂ ಯೋಚನೆ ಮಾಡ್ತಿಲ್ಲ, ಅವರಲ್ಲಿ ಅವರೇ ಇದ್ದಾರೆ. ಓಕೆ, ತುಂಬ ಸೈಲೆಂಟ್ ಅನ್ನೋ ಒಂದು ಎನರ್ಜಿ ಬರ್ತಾ ಇದೆ. ಏನು ಮಾಡಬೇಕು ಏನು ಮಾಡಬಾರ್ದು ಅದ್ರ ಬಗ್ಗೆ ಏನು ಯೋಚನೆ ಮಾಡ್ತಾಯಿಲ್ಲ. ನಾನು ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಡ್ತೀನಪ್ಪ, ಏನೇನು ಆಗುತ್ತೋ ಆಗಲಿ ಹೋಗಲಿ, I don't care ಅನ್ನೋ ಲೆವೆಲ್ಗೆ ಅವರು ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಏನನ್ನು ಮಾತಾಡೋ ಪರಿಸ್ಥಿತಿಯಲ್ಲಿ ಅವರು ಇಲ್ಲ, ಮಾತಾಡೋದು ಇಲ್ಲ, ಅವ್ರಿಗಿಷ್ಟನೂ ಇಲ್ಲ ಮಾತಾಡೋದಕ್ಕೆ. ಬಂದಿದ್ದು ಬರಲಿ ಅನ್ನೋ ರೀತಿ ಸೈಲೆಂಟ್ ಆಗಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಬ್ರೇಕ್ ಥ್ರೂ. ಎಷ್ಟು ದಿನ ಅಂತ ಸೈಲೆಂಟ್ ಆಗಿರೋಕ್ಕಾಗತ್ತೆ? ಓಕೆ, ಸಿ ಫ್ರೆಂಡ್ಸ್, ಇಲ್ಲಿ ತುಂಬ ಸೈಲೆಂಟ್ ಆಗಿ ಇದ್ಬಿಡ್ತೀನಿ, ನಾನೇನು ಮಾಡಲ್ಲ, ಏನು ಅದು ಇದು ಅಂತೇನು ಸಮಥಿಂಗ್ ಲೈಕ್ ಓಕೆ ನಾನು ಸೈಲೆಂಟಾಗಿರ್ತೀನಿ ಅಂಥೇಳಿ ಡಿಸೈಡ್ ಆಗ್ತಾರೆ. ಆ್ಯಂಡ್ ಅದೇ ಥರ ಸೈಲೆಂಟಾಗಿರಬೇಕು ಅಂತ ಅನ್ಕೋತಾರೆ. ಸಮ್ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅವ್ರ ಎನರ್ಜಿ ಯಾವ ಥರ ಆಗುತ್ತೆ ಅಂದರೆ, ಏ ಯಾವುದಕ್ಕೆ ಬೇಡಪ್ಪ, ಎಲ್ಲ ಬಿಟ್ಟಾಕ್ಬಿಟ್ಟು ಎಲ್ಲ ಹೇಳ್ಬಿಡ್ತೀನಿ, ಇಲ್ಲ ಕಿತ್ತಾಡೋದಿದ್ರೆ ಕಿತ್ತಾಡ್ಬಿಡ್ತೀನಿ. Okay, sorry for laughing. Okay, ಎಲ್ಲವನ್ನ ಹೇಳ್ಬಿಡ್ಬೇಕು, ಬ್ಲಾಸ್ಟ್ ಆಗಿಬಿಡ್ತಾರೆ. ಓಕೆ, ಇಲ್ಲಿ ತುಂಬ ಸೈಲೆಂಟ್ ಆಗಿರ್ತಾರೆ ಆ್ಯಂಡ್ ನೆಕ್ಸ್ಟ್ ಇದರಲ್ಲೇ ಬಂದರೆ ಬ್ಲಾಸ್ಟ್ ಆಗುವಂಥ ಎನರ್ಜಿ. ಅವರಲ್ಲಿ ಅವರು ಏನನ್ನು ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಂದ್ಕೊಂಡ್ರು ನಾನು ಸೈಲೆಂಟಾಗಿ ಇದ್ಬಿಟ್ಟು ಎಲ್ಲನೂ ನೋಡೋಣ ಏನಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ ಏನೇನೋ ಮನಸ್ಸಲ್ಲಿ ತುಂಬ ಯೋಚನೆ ಮಾಡಿದ್ರು, ಬಟ್ ಸ್ಟಿಲ್ ಅವ್ರ ಕೈಲಿ ಆಗಿಲ್ಲ. ಬಸ್ಟ್ ಆಗುವಂಥ ಚಾನ್ಸಸ್ ಇದೆ. ಅವ್ರು ಎಷ್ಟು ದಿನವೂ ಸೈಲೆಂಟ್ ಆಗಿರೋಕ್ಕಾಗಲ್ಲ. ಓಕೆ, ಸುಸ್ತಾಗಿದ್ದಾರೆ ಅವರು, ಬಸ್ಟ್ ಆಗ್ತಾರೆ. ಆ್ಯಂಡ್ then ಏನು ಏನು ನಡೆದಿದೆ ಇಷ್ಟು ದಿನ ಅಥವಾ ಈ ಟೈಮಲ್ಲಿ ಏನೆಲ್ಲ ನಿಮ್ಮ ಲೈಫಲ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನು ನಡೆದಿದೆ ಅಲ್ಲ ಅದನ್ನೆಲ್ಲ let go ಮಾಡ್ತೀನಿ. Let go ಮಾಡಿಬಿಟ್ಟು ಏನು ನಡೆದಿದೆಯೋ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಸೊ ಎಲ್ಲ ಮರ್ತ್ಬಿಡೋಣ ಅನ್ನೋ ಲೆವೆಲ್ಗೆ ಎಲ್ಲನೂ ಮರ್ತೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಓಕೆ, ಆ್ಯಂಡ್ ಶೇರ್ ಮಾಡ್ಕೊಳ್ಳೋಣ ಏನು ನಡೀತು, ಏನು ಇಷ್ಟು ದಿನ ಅವ್ರದ್ದು ಏನೋ ಒಂದು ಆಗಿದೆ. ಓಕೆ, ಅವ್ರಿಗೆ ಇರೋಕ್ಕಾಗ್ತಿಲ್ಲ, ಶೇರ್ ಮಾಡಬೇಕು ಅವರು, he or she. Okay, ಇಲ್ಲಿ ಜೆಂಡರ್ ಸ್ಪೆಸಿಫಿಕ್ ಅಂತ ಏನಿಲ್ಲ, ಇದೊಂದು ಕಲೆಕ್ಟಿವ್ ಎನರ್ಜಿ ರೀಡಿಂಗ್ ಆಗ್ತಾಯಿದೆ. ಸೊ ಯಾರಾದರೂ ಆಗಿರ್ಬೋದು, ಯಾವ ಟೈಮಲ್ಲಿ ನಿಮ್ಮ ಕಣ್ಮುಂದೆ ಈ ವಿಡಿಯೋ ಬಂದಿದೆಯೋ ಆ ಟೈಮಲ್ಲಿ ನಿಮಗೆ ಇದು ಆಗಿರುವಂಥ ಸೂಚನೆ. ಓಕೆ, ಆ್ಯಂಡ್ ಅವ್ರ ಲೈಫಲ್ಲಿ ಏನೇನು ನಡೆದಿದೆ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು. ಸೈಲೆಂಟಾಗಿದ್ದು ಏನೂ ಪ್ರಯೋಜನ ಇಲ್ಲ. ಓಕೆ, ಸೈಲೆಂಟಾಗಿದ್ದು ಏನೂ ಪ್ರಯೋಜನ ಇಲ್ಲ. ಎಷ್ಟು ದಿನ ಅಂತ ಸೈಲೆಂಟಾಗಿರೋದು, ಎಲ್ಲನೂ ಹೇಳ್ಕೊಂಬಿಡ್ಬೇಕು, ನಾನು ಆಗಿದ್ದೆಲ್ಲ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಬಿಟ್ಟಾಕ್ಬಿಡ್ಬೇಕು, ಶೇರ್ ಮಾಡ್ಕೋಬೇಕು. ಏನು ನಡೆದಿದೆ ಬಿಟ್ಟಿದೆ, ಏನೇನು ಆಗ್ತಿದೆ ನನ್ನ ಲೈಫಲ್ಲಿ, ಹೀಗಿದೆ ಆಗಿದೆ, ಅಥವಾ ನನ್ನ ಫೀಲಿಂಗ್ಸ್ ಹೀಗಿದೆ ಆಗಿದೆ, ಅದೇನೆಲ್ಲ ಇದೆಯಲ್ಲ ಅದನ್ನು ಅವರು ಶೇರ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಜೊತೆ ಇಷ್ಟಪಡ್ತಾ ಇದ್ದಾರೆ. Okay, and then totality totality in the sense ಅಂದರೆ ಇಲ್ಲಿ ಟ್ರಸ್ಟ್ ಬೇಕು. ಓಕೆ, ಒಬ್ರನ್ನೊಬ್ರು ನಂಬದೇ ಇದ್ದರೆ ಏನೂ ನಡೆಯಲ್ಲ. ಒಬ್ರನ್ನೊಬ್ರು ನಂಬಿದ್ರಷ್ಟೇ ಲೈಫ್ ಮುಂದೆ ಹೋಗುವಂಥದ್ದು. ಇಲ್ಲಿ ನಂಬಿಕೆ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಯಾವುದೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಅದು whatever it may. Okay, ರಿಲೇಷನ್ಶಿಪ್ಪಲ್ಲಿ ನಂಬಿಕೆ ಇಲ್ಲ ಅಂದರೆ ಏನೂ ನಡೆಯಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಸರ್ಕಸಲ್ಲಿ ನೋಡ್ತಾ ಇದ್ದೀವಿ ಅಂತ ಅಂದರೆ ಇನ್ನೊಬ್ಬರು ಹಿಡ್ಕೋತಾರೆ ಅನ್ನೋ ನಂಬಿಕೆಯಿಂದನೇ ಬೀಳೋದು ಅಲ್ವಾ. ಅಕಸ್ಮಾತ್ ಆ ನಂಬಿಕೆ ಇಲ್ಲ ಅಂದರೆ ಅವ್ರು ಬೀಳೋಕ್ಕೆ ಹೋಗಲ್ಲ. ಆ್ಯಂಡ್ ಅವ್ರು ಬೀಳ್ತಾರೆ, ನಾನು ಇಟ್ಕೋಬೇಕು, ಇದು ನನ್ನ ಜವಾಬ್ದಾರಿ ಅನ್ನೋದು ಕೂಡ ಒಂದು ಏನು ಹೇಳ್ತೀವಿ, ಅದು ಜವಾಬ್ದಾರಿ ಆಗಿರತ್ತೆ. ಸೊ ಎರಡೂ ಇರಬೇಕು, ಜವಾಬ್ದಾರಿನೂ ಇರಬೇಕು, ಟ್ರಸ್ಟು ಇರಬೇಕು. ಎರಡೂ ಇದ್ದಾಗಷ್ಟೇ ಯಾವುದೇ ಒಂದು ರಿಲೇಷನ್ಶಿಪ್ ಬ್ಯಾಲೆನ್ಸ್ ಆಗಿ ಮುಂದೆ ಹೋಗೋದಕ್ಕೆ ಸಾಧ್ಯ ಅಲ್ವಾ ಫ್ರೆಂಡ್ಸ್? ಓಕೆ, ಸೊ that ಅವರು ಒಂದು ಟ್ರಸ್ಟ್, ಒಂದು ನಂಬಿಕೆ, ಒಂದು ಲಯಬಿಲಿಟಿ ಎರಡನ್ನೂ ತೆಗೆದುಕೊಳ್ಳೋಕ್ಕೆ ರೆಡಿಯಾಗಿದ್ದಾರೆ. ಆ್ಯಂಡ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಏನು ನಡೆದಿದೆ, ಏನು ಆಗುತ್ತೆ ಲೈಫಲ್ಲಿ, ಯಾವುದೇ ಒಂದು ವಿಷಯ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾನು ಮೇಲಿಂದ ಬೀಳ್ತೀನಿ ಅಂತ ಅಂದರೆ ಅದೊಂದು ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ ಅದನ್ನು ನಾವು ಹೀಗಿತ್ತು ಅದು ಅಂತ ಹೇಳೋಕ್ಕಾಗಲ್ಲ. ಸುಮ್ಮನೆ ಇಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅದು ಹಾಗೆ ಇದು ಹೀಗೆ ಅಂತ ಅಂದರೆ we can't ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ಪ್ರೀತಿ ಅಂದರೆ ಏನು ಅಂತ ಪ್ರೀತಿ ಗೊತ್ತಿಲ್ಲದಿರೋರ್ಗೆ ನೀವು ಹೇಳ್ತಾ ಹೋದರೆ ಹೇ ಅದು ಆಗಿರುತ್ತಪ್ಪ, ಅದು ಅಂಥ ಫೀಲಿಂಗ್ ಇಂಥ ಫೀಲಿಂಗ್ ಹಾಗೆ ಹೀಗೆ ಅಂತ ಏನೇ ಹೇಳ್ಬೋದು. ಬಟ್ ಸ್ಟಿಲ್ ಎಲ್ಲಿವರೆಗೆ ಅರ್ಥ ಆಗಲ್ಲ ಅವ್ರಿಗೆ ಅಂದರೆ ಅವರು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ ಅದು ಅರ್ಥನೇ ಆಗಲ್ಲ, right? Just like that. Okay, ಅದನ್ನು ಅವರು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ತುಂಬ ಚೆನ್ನಾಗಿ. ಒಂದು ಏನಿದೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅವರು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ರೆಡಿ ಇದ್ದಾರೆ, ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನಸೆನ್ಸ್, ಎಲ್ಲ ಒಂದು ಕಡೆ ತುಂಬ ಇನ್ನಸೆನ್ಸ್ ಅನ್ನೋದು ಕೂಡ ಅವರಲ್ಲಿದೆ. ತುಂಬ ಇನ್ನಸೆಂಟ್ ಆಗಿದ್ದಾರೆ ಅವರು. ಒಂದು ಯಾವುದೇ ಒಂದು ವಿಷಯಕ್ಕೂ ಯಾರಿಗೂ ಹರ್ಟ್ ಮಾಡಬಾರ್ದು, ಹರ್ಟ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಓಕೆ, ಆ ಇನ್ನಸೆನ್ಸ್ ಅನ್ನೋದು ಅವರಲ್ಲಿದೆ. ಪ್ರತಿಯೊಂದು ವಿಷಯದಲ್ಲೂ, ಪ್ರತಿಯೊಂದು ವ್ಯಕ್ತಿಗಳನ್ನು, ಪ್ರತಿಯೊಂದು ಏನು ಪ್ರಾಣಿ ಪಕ್ಷಿ ಆ ಥರ ಯಾವುದೇ ಇರ್ಬೋದು, ಯಾವುದಕ್ಕೂ ಅವರು ಹರ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಅಂದಮೇಲೆ ನಿಮ್ಮನ್ನು ಹರ್ಟ್ ಮಾಡೋದಕ್ಕೂ ಕೂಡ ಅವ್ರಿಗೆ ಇಷ್ಟ ಇಲ್ಲ. ಸೊ that ಅವರು ಆ ನೇಚರಿಂದ ಇರ್ತಾರೆ. Okay, he will come. And next see maturity. Maturity ಅಂದರೆ ಆ ಒಂದು ಈಗೋ ಇತ್ತು ಇಲ್ಲಿವರೆಗೂ, ಏನು ನಾನು ಹೇಳಬೇಕು, ನೀನು ಹೇಳಬೇಕು, ಹಾಗಾಗಬೇಕು ಹೀಗಾಗಬೇಕು, ನಾನೇ ಏನಕ್ಕೆ ಹೇಳಬೇಕು ಅನ್ನೋ ಒಂದು ಈಗೋ ಏನಿತ್ತು, ಆ ಈಗೋ ಆ ಒಂದು ಇದನ್ನು ಬಿಡ್ತಾ ಇದ್ದಾರೆ. ಓಕೆ, ಒಂದು ಮೆಚುರಿಟಿ ಬರ್ತಾ ಇದೆ. ಮೆಚುರಿಟಿ ಅಂತ ಬಂದ್ರಷ್ಟೇ ಪ್ರತಿಯೊಂದೂ ಒಂದು ಬೇರೆ ವಿಭಿನ್ನವಾದ ಒಂದು ದೃಷ್ಟಿಕೋನದಲ್ಲೇ ನೋಡೋದಕ್ಕೆ ಸಾಧ್ಯ. ಮೆಚುರಿಟಿ ಇಲ್ಲ ಅಂತ ಅಂದರೆ ಒಂದು ಫೂಲಿಶ್ ಆಗಿ ಒಂದು ಚಿಕ್ಕ ಮಕ್ಳ ಥರ ಬಿಹೇವ್ ಮಾಡೋದೇನಿರುತ್ತಲ್ಲ, ಆ ಥರ ಒಂದು ಬಿಹೇವಿಯರ್ ಇಲ್ಲಿ ಇಲ್ಲ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇಲ್ಲ. ಎಲ್ಲನೂ ಒಳ್ಳೆ ಕಾರ್ಡ್ಸೇ ಬಂದಿದೆ. ಓಕೆ, ಮೆಚುರಿಟಿ ಇರುವಂಥ ಒಂದು ರಿಲೇಷನ್ಶಿಪ್ ಆಗಿದೆ. ಆ್ಯಂಡ್ ಕಾಂಪ್ರಮೈಸ್, ಎಲ್ಲ ಒಂದು ಕಡೆ ಒಬ್ರಿಗೊಬ್ರು ಪ್ರತಿಯೊಂದನ್ನು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ಬೇಕು. ನೀವೊಂದರಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡ್ರೆ ಅವರೊಂದು ಕಾಂಪ್ರಮೈಸ್ ಮಾಡ್ಕೋತಾರೆ. ಆ ಥರ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇನೆಂದರೆ ಕಾಂಪ್ರಮೈಸ್ ಆಗಬೇಕು. ಓಕೆ, I will compromise, ನಾನೇ ಕಾಂಪ್ರಮೈಸ್ ಆಗ್ತೀನಿ, ಓಕೆ ನಾನೇ ಕಾಂಪ್ರಮೈಸ್ ಆಗ್ತೀನಿ ಅಂತೇಳಿ ಅವರು ರೆಡಿ ಇದ್ದಾರೆ ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ರೀಡಿಂಗಲ್ಲಿ ಸದ್ಯದಲ್ಲೇ ಸಿಗೋಣ. Okay, thank you. Radhe Radhe.